ಒಂದೇ ಪಕ್ಷ, ಒಂದೇ ವಿಚಾರ, ಒಂದೇ ಸ್ಥಳ. ಆದರೆ ಎರಡು ಬಾರಿ ಪ್ರತಿಭಟನೆ ನಡೆಸುವ ಮೂಲಕ ಬಿಜೆಪಿ ಪಕ್ಷದಲ್ಲಿನ ಕಾರ್ಯಕರ್ತರು ಗೊಂದಲ ಮೂಡಿಸಿದರೆ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಯಿತು. ಇಂತಹ ಘಟನೆ ಬಾಗಲಕೋಟೆ ನಗರದಲ್ಲಿ ನಡೆಯುವ ಮೂಲಕ ರಾಜಕೀಯ ವಲಯದಲ್ಲಿ ಚರ್ಚೆ ಮೂಡಿಸಿತು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರಾಜೀನಾಮೆಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಬೇಕು ಎಂದು ರಾಜ್ಯ ಘಟಕದಿಂದ ಆದೇಶ ಬಂದಿದೆ. ಇದರ ಅನುಸಾರ ಬೆಳಿಗ್ಗೆ ಹನ್ನೊಂದು ಗಂಟೆ ನಂತರ ವಿಧಾನ ಪರಿಷತ್ನ ಸದಸ್ಯರಾದ ಪಿಎಚ್ ಪೂಜಾರ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿ ಬಾಗಲಕೋಟೆ ನಗರದಲ್ಲಿರುವ ಎಂಎಲ್ಸಿ ಕಚೇರಿಯಿಂದ ಪ್ರತಿಭಟನೆ ಮೆರವಣಿಗೆಯನ್ನ ಬಸವೇಶ್ವರ ವೃತ್ತದವರೆಗೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಹಾಕಿ ಡಿಕೆ ಶಿವಕುಮಾರ್ ಅವರ ಪ್ರತಿಕೃತಿ ದಹನ ಮಾಡಿದರು. ವಿಧಾನ ಪರಿಷತ್ನ ಸದಸ್ಯರಾದ ಪಿಎಚ್ ಪೂಜಾರ್ ಮಾತನಾಡಿ, ಡಿಕೆಶಿ ಸಂವಿಧಾನ ಬದಲಾವಣೆ ಮಾಡುವ ಹೇಳಿಕೆಯ ವಿರುದ್ಧ ಹರಿಹಾಯ್ದರು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ! ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅನೇಕ ತಿದ್ದುಪಡಿಗಳನ್ನು, ಜನವಿರೋಧಿ ತಿದ್ದುಪಡಿಗಳನ್ನು ಸ್ವಾರ್ಥಕ್ಕಾಗಿ ಯಾರಾದರೂ ತಂದಿದ್ರೆ ಮೂಲ ಕಾಂಗ್ರೆಸ್ ಪಾರ್ಟಿ ನೆಹರು ಅವರನ್ನು ಹಿಡ್ಕೊಂಡು ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಹಿಡ್ತದ ವ್ಯವಸ್ಥೆ ಇವತ್ತಿನವರೆಗೆ ಕೂಡ ಅದೇ ತಿದ್ದುಪಡಿಯ ಒಂದು ದುಷ್ಟ ಹುನ್ನಾರವನ್ನು ಕಾಂಗ್ರೆಸ್ ಪಾರ್ಟಿ ಮಾಡ್ತಾ ಬಂದಿದೆ.
ಈ ಸಂದರ್ಭದಲ್ಲಿ ಡಾಕ್ಟರ್ ಶೇಖರ್ ಮಾನೆ, ಶಂಭುಗೌಡ ಪಾಟೀಲ್, ಕುಮಾರಿ ಗಿರಿ ಇತರರು ಉಪಸ್ಥಿತರಿದ್ದರು. ನಂತರ ಸಾಯಂಕಾಲ ಆರು ಗಂಟೆಗೆ ಇದೇ ಬಸವೇಶ್ವರ ವೃತ್ತದಲ್ಲಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಹಾಗೂ ಸಂಸದರಾದ ಪಿಸಿ ಗದ್ದಿಗೌಡರ್ ಭಾವಚಿತ್ರ ಇರುವ ಬ್ಯಾನರ್ ಹಿಡಿದುಕೊಂಡು ಬಿಜೆಪಿ ಪಕ್ಷದ ಇನ್ನೊಂದು ತಂಡ ಪ್ರತಿಭಟನೆ ನಡೆಸಿದರು. ಬಸವರಾಜ್ ಯಂಕಂಚಿ, ಜಿಎನ್ ಪಾಟೀಲ್, ಡಾಕ್ಟರ್ ದಡ್ಡಣ್ಣವರ್, ಮುತ್ತಣ್ಣ ಬೆನ್ನೂರ್, ಶಿವಾನಂದ ಟವಳಿ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಇತರರು ಸೇರಿಕೊಂಡು ಶಿವಾನಂದ ಜಿನ್ದಿಂದ ಪ್ರತಿಭಟನೆ ಮೆರವಣಿಗೆ ನಡೆಸಿ ಬಸವೇಶ್ವರ ವೃತ್ತದಲ್ಲಿ ಡಿಕೆಶಿ ಅವರ ಪ್ರತಿಕೃತಿ ದಹನ ಮಾಡಿದರು. ಈ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿ ಕಾಂಗ್ರೆಸ್ ಪಕ್ಷದ ಹಾಗೂ ಡಿಕೆಶಿ ವಿರುದ್ಧ ಹರಿಹಾಯ್ದರು.
ಇದು ಎತ್ತಿ ತೋರಿಸ್ತಾ ಇದೆ. ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಇಡ್ತಿದ್ದಾರೆ. ಇಡೀ ಜಗತ್ತಿನ ಜನರಿಗೆ ಗೊತ್ತದೆ, ಭಾರತದಲ್ಲಿ ಧರ್ಮ ಆಧಾರಿತ ಮೀಸಲಾತಿ ಇಲ್ಲ, ಕೊಡ್ಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಹೇಳಿದ್ರು ಕೂಡ ಸ್ವತಂತ್ರ ಭಾರತದಲ್ಲಿ ಧರ್ಮದ ಆಧಾರದ ಮೇಲೆ ದೇಶ ಒಡೆದ ಈ ಕಾಂಗ್ರೆಸ್ಸಿಗರು ಧರ್ಮದ ಆಧಾರದ ಮೇಲೆ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಡ್ತಾ ಇದ್ದಾರೆ. ಒಬ್ಬ ಡಿ ಕೆ ಶಿವಕುಮಾರ್ ಬೇಜವಾಬ್ದಾರಿಯ ಉಪಮುಖ್ಯಮಂತ್ರಿ ಏನು ಹೇಳ್ತಾನೆ ಅಂದ್ರೆ, ನಾವು ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇಟ್ಟಿದ್ದೇವೆ, ಅದಕ್ಕೆ ಅನೇಕರು ಕೋರ್ಟ್ಗೆ ಹೋಗ್ಬೋದು, ಕೋರ್ಟ್ಗೆ ಹೋಗಿ ಅದನ್ನ ತಡೆಯನ್ನು ತರಬಹುದು, ಆದ್ರೆ ನಾವು ಅವರನ್ನು ರಕ್ಷಣೆ ಮಾಡಲಿಕ್ಕೆ, ಅವರ ಒಂದು ಮೀಸಲಾತಿ ಕೊಡ್ಲಿಕ್ಕೆ ನಾವು ಬದ್ಧರಿದ್ದೇವೆ. ಒಂದು ವೇಳೆ ಕಾನೂನನ್ನ ಬದಲು ಮಾಡಿ ಆದ್ರೂ ಅವರಿಗೆ ಮೀಸಲಾತಿಯನ್ನು ಕೊಡ್ತೀವಿ, ನಿಲ್ಲಿಸುವುದಿಲ್ಲ ಅನ್ನುವಂತ ದುರಹಂಕಾರಿ, ಹಿಂದೂ ವಿರೋಧಿ, ದಲಿತ ವಿರೋಧಿ, ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟು ಇವತ್ತು ಈ ರಾಜ್ಯದಲ್ಲಿ ರಾಜಾರೋಷವಾಗಿ ಮೆರೀತಾ ಇದ್ದಾನೆ.
ಒಂದೇ ಪಕ್ಷದವರು ಒಂದೇ ವಿಚಾರವಾಗಿ ಅದು ಒಂದೇ ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿರುವುದು ಮಾತ್ರ ಗಮನಾರ್ಹ. ಪಕ್ಷದಲ್ಲಿನ ಬಿಕ್ಕಟ್ಟು ಇನ್ನೂ ಮುಂದುವರೆದಿರುವುದು ಕಾರ್ಯಕರ್ತರಲ್ಲಿ ಅಸಮಾಧಾನ ಮೂಡಿಸಿದರೆ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗ್ರಾಸವಾಯಿತು. T V ten news Bagalkote.
ರಾತ್ರಿ ನೀರಿಂದ ಸಮಸ್ಯೆ ಭಾಳ ಆಗೈತ್ರಿ ನಮ್ಗ. ಟ್ಯಾಂಕ್ ಬೀಳ್ಸ್ಯಾರ ಬೀಳ್ಸ್ಯಾರ ರಾತ್ರಿ ಒಂದಕ್ಕ ಎರಡಕ್ಕ ಬಿಟ್ರ ನಮ್ ಕೈಲ ತುಂಬಿ ತುಂಬಿ ರಗಡ ಆಗೈತಿ. ಒಬ್ಬಂಟಿಗಾರ ನೈಬೇಕು, ನಮ್ಮ ಮನಿ ನಡಿಬೇಕ. ಹಿಂಗತೆ ಆದ್ರೆ ಏನ್ ಮಾಡ್ಬೇಕು ಹೇಳ್ರಿ ನಾವು? ಮಕ್ಳು ಮರಿ ಏನ ಏನಾಗ್ಬೇಕು ನಾವು? ಜಡಿ ಬಿದ್ರ ನಮ್ಗೆ.
ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲ ಪಟ್ಟಣದಲ್ಲಿ ಕುಡಿಯುವ ನೀರಿಗೆ ತೊಂದರೆ ಉಂಟಾಗಿ ನಿವಾಸಿಗಳು ಪ್ರತಿಭಟನೆ ನಡೆಸಿದ ಘಟನೆ ಜರುಗಿದೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ದೊಡ್ಡನಗೌಡ ಪಾಟೀಲ್ ಪಾದಯಾತ್ರೆ ಮೂಲಕ ನಿವಾಸಿಗಳಿಗೆ ಭೇಟಿ ನೀಡಿ ಸಮಸ್ಯೆಯನ್ನ ಆಲಿಸಿದರು. ನಂತರ ಇಳಕಲ್ಲ ನಗರಸಭೆ ಮುಂದೆ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಸಮಸ್ಯೆಯನ್ನು ಶೀಘ್ರವಾಗಿ ಬಗೆಹರಿಸುವಂತೆ ಆಯುಕ್ತರಿಗೆ ಒತ್ತಾಯಿಸಿದರು. ಇಳಕಲ್ಲ ನಗರ ಜೂನಿಯರ್ ಮೈದಾನದಲ್ಲಿ ಹದಿನೈದು ಲಕ್ಷ ಲೀಟರ್ ಗಾತ್ರದ ಓವರ್ ಹೆಡ್ ಟ್ಯಾಂಕ್ ಕಾಮಗಾರಿ ಸ್ಥಗಿತಗೊಂಡ ಹಿನ್ನೆಲೆ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದ್ದು, ಅಧಿಕಾರಿಗಳಿಗೆ ದೊಡ್ಡನಗೌಡ ಪಾಟೀಲ್ ತರಾಟೆ ತೆಗೆದುಕೊಂಡರು. ಶೀಘ್ರವಾಗಿ ಕಾಮಗಾರಿ ಪ್ರಾರಂಭಿಸದೇ ಇದ್ದಲ್ಲಿ ನಗರಸಭೆ ಮುಂದೆ ಸರದಿ ಉಪವಾಸ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಹೋಗ್ಯಾರ ಮಾಡ್ಯಾರ ಅಂದ್ರ ನಾವ್ ಒಬ್ಬಂಟಿಗಾರ ದುಡಿಯೋದ್ ಯಾವಾಗ ಮಾಡ್ಬೇಕ್ರಿ?
ಈಗ ನೇಕ್ ಅಲ್ರಿ, ನೇಕಾರ ಮಂದಿ ನಾವು, ನೇಕಾರ ಮಂದಿ. ಈಗ ದುಡ್ದ ನಮಗ್ ಬರುತ್ತ. ಈಗ ಎಲ್ಲಾರು ಬಿಟ್ಟು ಬಿಟ್ಟು ಯಾರು ಯಾರು?
ಈಗ ಅಲ್ರಿ, ಈಗ ನಾವು ದುಡ್ಕೊಂಡು ರಾತ್ರಿ ಎಲ್ಲ ನೀರು ತುಂಬ್ಕೊಂಡ್ ಕೂತಪ್ಪ ಅಂತ ತಾಯಿ ತಂದೆ ಏನ್ ಮಾಡ್ಬೇಕ್ರಿ ನಮಗ? ಅಲ್ರಿ ಸರ್, ಒಂದ್ ಕೆಟ್ಟ ಹೋರಿ, ನಾವು ಕಾಲೇನವ್ರು ನಲ್ವತ್ತೈವತ್ತು ಮಂದಿ ಕರ್ಕೊಂಡ್ ಕೆಟ್ಟ ಹೋಗಿ ಸರ ಬಿಡ್ತೀವಿ.
ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ದೀಡೇಕರ್ ಜಮೀನು ಕೃತಿಗೆ ಪ್ರಶಸ್ತಿ ನೀಡಲಾಯಿತು. ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಅಧಿಕಾರಿ ಆಗಿ ಸಾಹಿತ್ಯವನ್ನ ಬೆಳೆಸಿಕೊಂಡು ಬಂದಿರುವ ಮಲ್ಲಿಕಾರ್ಜುನ್ ಶೆಲ್ಲಿಕೇರಿ ಅವರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದ ಶಿವರಾಜ್ ತಂಗಡಗಿ, ಅಕಾಡೆಮಿ ಅಧ್ಯಕ್ಷರಾಗಿರುವ ನಾಡೋಜ ಡಾಕ್ಟರ್ ಹಂಪನಾ ಮುಕುಂದರಾಜ್ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ಇತರ ಗಣ್ಯರು ಉಪಸ್ಥಿತರಿದ್ದರು.